ಇವ್ರ ಅಪ್ಪನ ಆಸ್ತಿ ತರ ಆ ಇವ್ರ ಮನೆ ಹೆಣ್ಮಕ್ಳು, ಇವ್ರ ಮನೆಯವರು ಆ ಏನಾದ್ರು ಆ, ಸತ್ತು ಹೋಗಿದ್ರೆ ಗೊತ್ತಾಗಿರೋದು. ಬಟ್ ಕೆಲ ಮಾಧ್ಯಮಗಳು ಬುರುಡೆ ಅನ್ನೋ ಪದನ ಬಳಸ್ಕೊಂಡು ಈ ಬುರುಡೆಗಳನ್ನ ಬಿಡ್ತಾ ಇದ್ದಾರೆ. ಬ್ರೀಫ್ ಕೇಸ್ ತಗೊಂಡು ನೀವು ಕೇಳ್ಬೋದು, ಏನ್ ಬ್ರೀಫ್ ಕೇಸ್ ಅಂತ. ಕೊಲೆಗಾರರು ಕೊಟ್ಟಿರುವಂತ ಎಂಜಲ್ ಕಾಸಿಗೆ ನೆಗೆಟಿವ್ ನೆಗೆಟಿವ್ ನ್ಯೂಸ್ ಗಳನ್ನ ಮಾಡ್ತಾ ಇದ್ದಾರೆ. ಅವರು ರಿಪೋರ್ಟಿಂಗ್ ಮಾಡೋದು ತಪ್ಪಲ್ಲ, ಡಿಸ್ಕಷನ್ ಮಾಡೋದು ತಪ್ಪಲ್ಲ. ಆದರೆ ಒಂದು ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಬಣ್ಣ ಬಳಿಯೋದಿದೆಯಲ್ಲ, ಆ ಕೆಲಸವನ್ನ ಕೆಲ ಮಾಧ್ಯಮಗಳು ಮಾಡ್ತಾ ಇದೆ. ಹಾಗಾಗಿ National News Regulatory Authority, C B I, E D, Supreme Court, High Court, C M office, ಜೊತೆನಲ್ಲಿ ಎಸ್ ಐ ಟಿಗೆ ಕೆಲ ಮಾಧ್ಯಮಗಳಿಗೆ ಏನಾದರೂ ಕೊಲೆಗಾರರು ಹಣ ಕೊಟ್ಟು ನೆಗೆಟಿವ್ ಸ್ಟೋರಿ ಮಾಡ್ತಾ ಇದ್ದಾರಾ? ಬಣ್ಣ ಬಣ್ಣ ಬಣ್ಣದ ಮಾತುಗಳ ಮುಖಾಂತರ ಈ ಇಡೀ ಹತ್ಯಾಕಾಂಡವನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಕೆಲ ಮಾಧ್ಯಮಗಳು ಬೇಕಾಗಿ ಮಾಡ್ತಾ ಇದೆ. There is no neutral stand with media. ಮಾಧ್ಯಮಗಳಲ್ಲಿ ನ್ಯೂಟ್ರಲ್ ಸ್ಟ್ಯಾಂಡ್ ಇರಬೇಕು.